ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಒಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, ಅದು ಬಂದು ಸಿಕ್ಸ್.
ಸಿಕ್ಸ್ ಮಾಡಲ್ ಇದು?
ಹೌದು ಸರ್.
ಓನರ್ಶಿಪ್ ಎಷ್ಟೈತನ?
ಸರ್, ಅದು ಥರ್ಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಏನಿಲ್ಲ.
ರನ್ನಿಂಗ್ ಎಷ್ಟೈತನ ಗಾಡಿ ಇದು?
ಇದೊಂದು ಲಕ್ಷ ಓಡಿದೆ ಸರ್.
ಒಂದು ಲಕ್ಷ ಹೊಡಿದೆಯಾ?
ಹೌದು.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಗುಡ್ ಕಂಡೀಷನ್.
ಯಾವ್ದು ಬರ್ತದೆ ವೇರಿಯಂಟ್ ಗಾಡಿ?
V X I middle variant petrol.
Petrol variant?
ಹೌದು.
ಮಿಡ್ ವೇರಿಯಂಟಾ?
ಹೌದು ಸರ್.
ಎಷ್ಟು ಫೀಚರ್ಸ್ ಏನು ಬರ್ತದೆ ಇದು?
ಆಯ್ತು ಸರ್, ಪವರ್ ವಿಂಡೋ ಬರುತ್ತೆ, ಸೆಂಟ್ರಲ್ ಲಾಕು, ಪವರ್ ಸ್ಟೀರಿಂಗ್, ಪವರ್ ಬ್ರೇಕ್ ಬರುತ್ತೆ ಸರ್.
ಹ್ಞೂ ಎ ಸಿ ಬರ್ತದಲ್ಲ?
ಎ ಸಿ ಬರುತ್ತೆ ಸರ್ ಇದಕ್ಕೆ ಬರುತ್ತೆ.
ಎ ಸಿ ಬರ್ತದ?
ಹೌದು.
ಇದು ಪೆಟ್ರೋಲ್ ತಾನೆ ಗಾಡಿ?
ಹೌದು ಸರ್.
ಮೈಲೇಜ್ ಒಂದು ಟ್ವೆಂಟಿ ಕೊಡ್ತದಲ್ಲ, ಏಯ್ಟೀನ್ ಟು ಟ್ವೆಂಟಿ?
ಟ್ವೆಂಟಿ ಬಂದೇ ಬರುತ್ತೆ ಸರ್.
ಟ್ವೆಂಟಿ ಬರ್ತದೆ.
ಹೌದು.
ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಇಲ್ಲ ಇಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲ್ ಇದು?
ಇದು ನೆಲಮಂಗ್ಲ ಸರ್.
ನೆಲಮಂಗ್ಲ?
ಹೌದು.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಅಲ್ಲೇ ಇದೆ ಸರ್, ಲೋಕಲಲ್ಲಿ.
ಲೋಕಲ್ ಇದೆಯಾ?
ಹೌದು.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ ಇದು?
ಸರ್, ಇದು ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಎರಡು ಟು ಟ್ವೆಂಟಿ?
ಹ್ಞೂ, ಹೌದು ಸರ್.
ಎರಡು ಇಪ್ಪತ್ತು.
ಹೌದು.
ಲೋನ್ ಆಪ್ಷನ್ ಏನಾರು ಐತಾನ ಗಾಡಿಗೆ?
ಸಿಕ್ಸ್ ಅಲ್ವಾ ಸರ್, ಸಿಗಲ್ಲ.
ಹಾಂ, ಸಿಕ್ಸ್ ಮಾಡಲ್ಲ, ಟೆನ್ ಮೇಲೆ ಇದ್ರೆ ಮಾಡ್ಬೋದಲ್ಲ?
ಹ್ಞೂ, ಟೆನ್ ಮೇಲಿದ್ರೆ ಮಾಡ್ಕೊಡ್ತೀನಿ.
ಓಕೆ ಓಕೆ ಎರಡು ಇಪ್ಪತ್ತು ಹೇಳ್ತಿದ್ದೀರಾ?
ಹೌದು ಸರ್.
ಫೈನಲ್ ಎಷ್ಟು ಮಾಡಿಸ್ಕೊಡ್ತೀರಾ ಇದು ಗಾಡಿ?
ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾತಾಡ್ಕೊಡೋಣ ಅಂತ.
ಟೇಬಲ್ ಮೇಲೆ ಬಂದರೆ ನೆಗೋಷಿಯೇಟ್ ಮಾಡ್ತೀರಾ?
ಹ್ಞೂ, ನೆಗೋಷಿಯಬಲ್.
ನೆಲಮಂಗಲ ಲೊಕೇಶನ್?
ಹೌದು ಸರ್.
ಎರಡು ಸಾವಿರದ ಆರು ಮಾಡಲ?
ಹೌದು ಸರ್.
ಓನರ್ಶಿಪ್ ಎಷ್ಟಂದರೆ?
Third sir.
Third, two twenty negotiable.
ಹೌದು ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Okay.